Listen up now, Listen up now. Sunshine shining bright on the pitch today. Bat in hand, we're ready to play. Players livin', spirits high. Cricket's we game, ain't no lie. We don't like cricket. ಸುದ್ದಿವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸದ ವಾಸ್ತವ ಸುದ್ದಿಯ ಪ್ರತೀಕ ಮುಳುಬಾಗಿಲು ಕ್ರಿಕೆಟ್ ಅಡ್ಡಾದಲ್ಲಿ ಕ್ರಿಕೆಟ್ ಪಂದ್ಯಾವಳಿಗಳು ಮುಳುಬಾಗಿಲು ನಗರದ ಹಳ್ಳಿ ಬೈಪಾಸ್ ರಸ್ತೆಯಲ್ಲಿರುವ ಕ್ರಿಕೆಟ್ ಅಡ್ಡ ಪಂದ್ಯಾವಳಿಗಳ ಶುಭಾರಂಭಕ್ಕೆ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಆಗಮಿಸಿ ಕ್ರೀಡಾಪಟುಗಳಿಗೆ ಶುಭ ಕೋರಿ ಟಾಸ್ ಹಾಕಿ ಪಂದ್ಯಾವಳಿಗಳಿಗೆ ಚಾಲನೆ ನೀಡಲಾಯಿತು ನಂತರ ಮಾತನಾಡಿದ ಮಾನ್ಯ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಮುಳುಬಾಗಿಲು ತಾಲೂಕಿನಲ್ಲಿ ಒಂದು ಉತ್ತಮವಾದ ಕ್ರಿಕೆಟ್ ಅಡ್ಡ ನಿರ್ಮಾಣವಾಗಿದ್ದು ಇದರ ಉದ್ಘಾಟನಾ ಸಮಾರಂಭಕ್ಕೆ ನಾನು ಬಂದಿದ್ದೆ ಅವತ್ತು ಮಾತು ಕೊಟ್ಟಿದ್ದೆ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಮೊದಲೇ ಪಂದ್ಯಾವಳಿಯಲ್ಲಿಗೆ ಮೊದಲನೇ ಬಹುಮಾನ ಅದೇ ರೀತಿ ಎರಡನೇ ಬಹುಮಾನ ಜೆಡಿಎಸ್ ಮುಖಂಡ ಸಮಾಜ ಸೇವಕರಾದ ಎನ್ಆರ್ಎಸ್ ಟೊಮೊಟೊ ಮಂಡಿಯ ಸತ್ಯನ್ನ ಮತ್ತು ಮೂರನೇ ಬಹುಮಾನ ಜೆಡಿಎಸ್ ಮುಖಂಡ ನಿತ್ಯಶ್ರೀ ಗ್ಯಾಸ್ ಏಜೆನ್ಸಿ ಅವರು ನೀಡಲಿದ್ದು ಯುವಕರ ಮನಸ್ಸು ಕೆಟ್ಟ ಅಭ್ಯಾಸಗಳಿಗೆ ಹೋಗದಂತೆ ಕ್ರೀಡಾ ಚಟುವಟಿಕೆಗಳಿಂದ ಹೆಚ್ಚಿನ ಪ್ರಮಾಣದಲ್ಲಿ ತೊಡಗಿಸಿಕೊಂಡರೆ ದೇಹದ ಆರೋಗ್ಯವಾಗಿ ಈ ದೇಶದ ಆರೋಗ್ಯವಂತ ಯುವಕರು ನಾವು ತಯಾರಾಗುತ್ತೇವೆ ಎಂದು ತಿಳಿಸಿದರು ನಂತರ ಪಂದ್ಯಾವಳಿಗಳನ್ನು ವೀಕ್ಷಣೆ ಮಾಡಿದರು ಈ ಕಾರ್ಯಕ್ರಮದಲ್ಲಿ ಕೋಮುಲ್ ಪಶ್ಚಿಮ ಭಾಗದ ನಿರ್ದೇಶಕ ಬಿವಿ ಸಾಮೇಗೌಡ ಡಿಸಿ ಬ್ಯಾಂಕ್ ನಿರ್ದೇಶಕ ನಲ್ಲೂರು ರಘುಪತಿ ರೆಡ್ಡಿ ಜೆಡಿಎಸ್ ಮುಖಂಡ ಎನ್ಆರ್ಎಸ್ ಸತ್ಯನ್ನ ಡಿವಿಆರ್ ಬಸ್ ಮಾಲೀಕರು ಹರೀಶ್ ಗೌಡ ನಗರಸಭೆ ಸದಸ್ಯರಾದ ರಘು ನಿತ್ಯಶ್ರೀ ಶ್ರೀ ಗ್ಯಾಸ್ ಏಜೆನ್ಸಿ ಶ್ರೀಧರ್ ಸಂಗಂಡಳ್ಳಿ ರಘುಪತಿಗೌಡ ಗುಡಿಪಲ್ಲಿ ವಿಶ್ವನಾಥಚಾರಿ ಮುಖಂಡ ರವಿ ರೋಟರಿ ಸಂಸ್ಥೆಯ ಮಾಜಿ ಅಧ್ಯಕ್ಷರಾದ ರಮೇಶ್ ಅವರು ಹಾಜರಿದ್ದರು ವರದಿ ಬಜರಂಗಿ ಚಲಪತಿ ಮೂಡಲಕಿರಣ ಸುದ್ದಿ Just a sport, you know. It's culture, history, and so much more. Bringing people together, that's for sure. Cricket goes way down to the core. Just a sport, you know. It's culture, history, and so much more. Bringing people together, that's for sure. Cricket goes way down to the core. We don't like cricket. Oh. मुड़ी पकली सोनवाडी ब्रिज हत्र ಎಸ್ ಎಲ್ ವಿ ಕ್ರಿಕೆಟ್ ಅಡ್ಡ ಪ್ರಾರಂಭವಾಗಿ ಸುಮಾರು ದಿನ ಆಯಿತು ಪ್ರಾರಂಭೋತ್ಸವಕ್ಕೆ ಶಾಸಕರು ಬಂದು ಪ್ರಾರಂಭೋತ್ಸವ ಮಾಡಿದರು ಮತ್ತು ಇವ ಈ ಒಂದು ಶುಭ ಸಂದೇಶ ಎಲ್ರಿಗೂ ತಿಳಿದು ಎಲ್ಲರೂ ಕೂಡ ಇಲ್ಲಿ ಟೂರ್ನಮೆಂಟು ನಡೆಸಬೇಕು ಅಂತ ಮೊದಲಿಗೆ ಶಾಸಕರೇ ನಿರ್ಧಾರ ಮಾಡಿದ್ರು ಮೊದಲನೇ ಪ್ರೈಝ್ ನಾನೇ ಕೊಡ್ತೀನಿ ಎರಡನೇ ಪ್ರೈಝು ಸತ್ಯಣ್ಣ ಕೊಡ್ತಾರೆ ಮೂರನೇ ಪ್ರೈಝು ನಿತೀಶ್ರೀ ಗ್ಯಾಸ್ ಏಜೆನ್ಸಿ ಶ್ರೀಧರ್ ಮೂರ್ತಿ ಅವರು ಕೊಡ್ತಾರೆ ಅಂತ ಅವತ್ತೇ ಅನೌನ್ಸ್ ಮಾಡಿಬಿಟ್ರು ಅದೇ ನಿಟ್ಟಿನಲ್ಲಿ ಈ ದಿನ ಟೂರ್ನಮೆಂಟ್ ಪ್ರಾರಂಭೋತ್ಸವ ಪ್ರಾರಂಭೋತ್ಸವಕ್ಕೆ ಶಾಸಕರು ಬಂದು ಬ್ಯಾಟಿಂಗ್ ಆಡುವ ಮೂಲಕ ಈ ಎಸ್ ಎಲ್ ವಿ ಕ್ರಿಕೆಟ್ ಅಡ್ಡವನ್ನು ಪ್ರಾರಂಭ ಮಾಡ್ತಾಯಿದ್ದಾರೆ ಅವರಿಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ನಮ್ಮ ನಿಮ್ಮಲ್ಲಿ ಎಲ್ಲ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸಿದ್ದೀನಿ ಅದೇ ರೀತಿಯಾಗಿ ಮತ್ತು ಬಹುಮಾನ ಮಂಜು ಟೊಮಾಟ ಮಾಲೀಕರ ಅಧ್ಯಕ್ಷರು ಮತ್ತು ಆರ್ ಎಮ್ ಸಿ ಮಾರ್ಕೆಟ್ನ ಮಾಜಿ ನಿರ್ದೇಶಕರು ರೋಟರಿ ಸಂಸ್ಥೆಯ ಮಾಜಿ ಅಧ್ಯಕ್ಷರು ಆದಂತಹ ಎನ್ ಆರ್ ಎಸ್ ಸತ್ಯಣ್ಣನವರು ಆಗಮಿಸಿದ್ದಾರೆ ಈ ಕಾರ್ಯಕ್ರಮಕ್ಕೆ ಸಮಾಜ ಸೇವಕರು ಅವ್ರಿಗೂ ಕೂಡ ನಮ್ಮ ನಿಮ್ಮ ಎಲ್ಲರ ಪರವಾಗಿ ಕ್ರಿಕೆಟ್ ಅಡ್ಡ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ ವಿವರಣೆ ಹೇಳ್ಬೇಕಲ್ಲ ಅದೇ ರೀತಿಯಾಗಿ ನಮ್ಮ ಆತ್ಮೀಯರು ಆದಂತಹ ಶ್ಯಾಮೇಗೌಡರು ಹಾಲು ಒಕ್ಕೂಟ ಮಹಾಮಂಡಲಿ ನಿರ್ದೇಶಕರಾದಂಥ ಶ್ಯಾಮಣ್ಣವರು ಆಗಮಿಸಿದ್ದಾರೆ ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಅದೇ ರೀತಿಯಾಗಿ ನಮ್ಮ ಡಿ ವಿ ಆರ್ ಮಂಡಿ ಡಿ ವಿ ಆರ್ ಬಸ್ ಮಾಲೀಕರು ಮತ್ತು ಈ ಸ್ಥಳಾವಕಾಶ ಕೂಡ ಅವರದೇ ಅವರು ಕೂಡ ಆಗಮಿಸಿದ್ದಾರೆ ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಅದೇ ರೀತಿಯಾಗಿ ಪುರಸಭೆಯ ನಿರ್ದೇಶಕರಾದಂತಹ ರಘುವಣ್ಣನವರು ಆಗಮಿಸಿದ್ದಾರೆ ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ನಿರ್ದೇಶಕರು ಅದೇ ರೀತಿಯಾಗಿ ನಮ್ಮ ಆತ್ಮೀಯರು ಫ್ಯಾಮಿಲಿ ಫ್ರೆಂಡು ಹಾಗೂ ನಮ್ಮ ರಘುಪತಿ ರೆಡ್ಡಿ ಅವರು ಆಗಮಿಸಿದ್ದಾರೆ ಪಿ ಎಲ್ ಡಿ ಡಿ ಸಿ ಬ್ಯಾಂಕ್ ನಿರ್ದೇಶಕರು ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಅದೇ ರೀತಿಯಾಗಿ ಶ್ರೀ ಗ್ಯಾಸ್ ಏಜೆನ್ಸಿ ಅಣ್ಣನವರು ಶ್ರೀಧರ್ ಮೂರ್ತಿ ಅಣ್ಣನವರು ಆಗಮಿಸಿದ್ದಾರೆ ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಅವಾಗಲೇ ಹೇಳಿದ್ದೀನಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗುಡುಪಲ್ಲಿ ವಿಶ್ವನಾಥ ಅಣ್ಣನವರು ಆಗಮಿಸಿದ್ದಾರೆ ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಹಾಗೂ ಹಿಂಗೇ ಹಾಗೂ ನಮ್ಮ ಆತ್ಮೀಯಾದಂತಹ ರವಿ ಅಣ್ಣನವರು ಕೂಡ ಆಗಮಿಸಿದ್ದಾರೆ ಅವ್ರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೀನಿ ಆಯ್ತು ಹಾಗೂ ರೋಟ್ರಿ ಸಂಸ್ಥೆಯ ಮಾಜಿ ಅಧ್ಯಕ್ಷರು ಆಗಮಿಸಿದ್ದಾರೆ ರಮೇಶ್ ಅಣ್ಣನವರು ಅವ್ರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೀನಿ ಆಗಮಿಸುತ್ತಾ ಎಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಈ ಸ್ವಾಗತ ಭಾಷಣವನ್ನು ಮುಗಿಸ್ತಾ ಇದ್ದೀನಿ ಧನ್ಯವಾದ ಮೊನ್ನೆ ನಮ್ಮ ತಾಲೂಕಿನ ಎಲ್ಲ ಕ್ರೀಡಾಪಟುಗಳಿಗೂ ಶುಭಾಶಯ ತಿಳಿಸ್ತಾ ಕ್ರೀಡೆ ಅನ್ನೋದು ಒಂದು ಭಾಗ ಆಗಬೇಕು ತುಂಬ ಜನ ಉತ್ಸಾಹಿಗಳು ಕ್ರೀಡೆ ಭಾಗವಹಿಸಿದ್ದಾರೆ ಇದರ ಹಿಂಡೋರು ಏನು ನಮ್ಮಲ್ಲಿರಲಿಲ್ಲ ಮುಳಬಾಗಲ್ ತಾಲೂಕಲ್ಲಿ ಈ ಒಂದು ವ್ಯವಸ್ಥೆಯನ್ನು ನಮ್ಮ ಎಸ್ ಎಲ್ ವಿ ಅಡ್ಡವ ನಮ್ಮ ಯುವಕರು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ನಮ್ಮ ಮುನ್ನೊಡ್ಡವ್ರ ಮಗ ಮತ್ತು ನಮ್ಮ ರಗಣ್ಣವ್ರ ಮಗ ವ್ಯವಸ್ಥೆ ಮಾಡ್ಕೊಂಡಿದೆ ಅವ್ರಿಗೆ ಶುಭಾಶಯ ತಿಳಿಸ್ತೀನಿ ಅದೇ ರೀತಿ ಇವತ್ತಿಂದ ಏನು ಟೂರ್ನಮೆಂಟಲ್ಲಿ ಆಡುವಂಥ ವ್ಯಕ್ತಿಗಳು ನಮ್ಮ ಯುವ ಮಿತ್ರರು ಉತ್ಸಾಹಿಯಿಂದ ಯಾವುದೋ ಒಂದು ಬೇರೆಯದಕ್ಕೆ ಹಾನಿ ಕೊಡದೆ ತಾವುಗಳು ಗೆಲ್ಲಕ್ಕೆ ಪ್ರಯತ್ನ ಮಾಡಬೇಕು ಈ ಶುಭ ಸಂದರ್ಭದಲ್ಲಿ ನಮ್ಮೆಲ್ಲ ನಾಯಕರು ಕರೆದು ನಮಗೆ ಸನ್ಮಾನಿಸಿ ನಾಲ್ಕು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ಇದನ್ನು ಕಾರಣಭೂತವಾಗಿರ್ತಕ್ಕಂಥ ಎಲ್ರಿಗೂ ನಮಸ್ಕರಿಸುತ್ತಾ ಇದೇ ಥರ ಒಂದು ದೊಡ್ಡ ಮಟ್ಟಕ್ಕೆ ಕೂಡ ಡಿಸೆಂಬರ್ ಪ್ಲಾನ್ ಇದೆ ಅದೀಗಲೇ ಅನೌನ್ಸ್ ಮಾಡೋದಿಲ್ಲ ಒಂದು ದೊಡ್ಡ ಮಟ್ಟಕ್ಕೆ ಒಂದು ಪ್ಲ್ಯಾನ್ ಇದೆ ಅದು ಏನು ಮುಳುಬಾಗಲ ತಾಲೂಕಿನ ಎಲ್ಲ ಭಾಗದ ಎಲ್ಲ ಕ್ರೀಡಾ ಉತ್ಸವಗಳಿಗೆ ಕೂಡ ಒಂದು ದೊಡ್ಡ ಮಟ್ಟದೊಂದು ಒಂದು ಸಂದೇಶ ಇದೆ ಅದು ನೆಕ್ಸ್ಟ್ ಮಂತ್ ಅನೌನ್ಸ್ ಮಾಡ್ತೀವಿ ದೊಡ್ಡ ಮಟ್ಟದಲ್ಲಿ ಡಿಸೆಂಬರಲ್ಲಿ ಸೊ ಇವತ್ತು ಮಾಲೀಕರಿಗೆ ನಡೆಸ್ತಕ್ಕಂಥ ಯುವಕರಿಗೆ ಒಳ್ಳೆಯದಾಗಲಿ ಮುಂದೆ ಇದೇ ರೀತಿ ಕೂಡ ದೊಡ್ಡ ಮಟ್ಟಕ್ಕೆ ಹೋಗಲಿ ನಮ್ಮ ಮುಳುಬಾಗಲಿಂದಲೂ ಕೂಡ ಉತ್ಸಾಹಿಗಳು ಮುಂದ ಮುಂದೆಗೆ ಬಂದು ಕ್ರೀಡೆಯಲ್ಲಿ ದೊಡ್ಡ ಮಟ್ಟಕ್ಕೆ ಸ್ಟೇಟ್ ಮಟ್ಟಕ್ಕೆ ಮತ್ತು ರಾಷ್ಟ್ರ ಮಟ್ಟಕ್ಕೆ ಹೋದರೆ ಇದಕ್ಕಿಂತ ಸಂತೋಷ ಬೇರೊಂದಿಲ್ಲ ಯಾಕಂದರೆ ಯಾರಾದರೂ ಕೂಡ ನಮ್ಮ ಮಕ್ಕಳೇ ಸೊ ಅದರಿಂದ ಎಲ್ಲ ಯುವಕರು ಕೂಡ ಶುಭಾಶಯ ತಿಳಿಸ್ತಾ ಇಂಥ ಕಾರ್ಯಕ್ರಮಗಳಿಗೆ ಶೈಕ್ಷಣಿಕ ಮತ್ತು ಏನು ಕ್ರೀಡಾಪಟುಗೆ ಯಾವತ್ತೂ ನಿಮ್ಮ ಶಾಸಕರು ಮುಂದಿರ್ತಾರೆ ಇವೆರಡೂ ನನಗಿಷ್ಟ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಶುಭಾಶಯ ತಿಳಿಸ್ತಾ ಇದ್ದೀನಿ ಆದಷ್ಟು ಬೇಗ ದೊಡ್ಡ ಮಟ್ಟಕ್ಕೆ ಹೋಗಲಿ ಅಂತ ನಾನು ಕೇಳ್ಕೊತಾಯಿದ್ದೀನಿ